ಅಣ್ಣ, ಈ ನನ್ ಮಕ್ಳದ್ ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಬೆಳಗ್ಗೆ ಏಳ್ ಗಂಟೆಗ್ ಬರ್ತಾರೆ
एकदन्ताय वक्रतुण्डाय गौरीतनयाय धीमहि।
ಅಂತಾರಣ. ನಾನ್ ಹಂಗೆ ಕೇಳ್ಕೊಂಡ್ ಆರಾಮಾಗಿ ಪೀಸಾಗಿ ಮಲ್ಕೊಂಡಿರ್ತೀನಿ. ಸಡನ್ ಆಗಿ ಹನ್ನೆರಡು ಗಂಟೆಗ್ ಬಂದ್ಬಿಟ್ಟು
ಮೂಲೆಗಲ್ಲಿ ಮಾಲಾಶ್ರೀ ಲವ್ you ಅಂದಳು, ಮೂತಿಗಿಷ್ಟು ಪಾರಾಕ ಹೋಗು ಅಂದಳು.
ಅಂತಾರಣ. ಆಮೇಲೆ ಮಧ್ಯಾಹ್ನ ಎರಡ್ ಅವರ್ ಬ್ರೇಕ್ ಅಣ್ಣ, ಲಂಚ್ ಬ್ರೇಕ್. ಆಮೇಲೆ ಮತ್ತೆ ನಾಲ್ಕ್ ಗಂಟೆಗ್ ಬರ್ತಾರಣ.
Colour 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 colour.
ಮೂರ್ ದಿವಸ ಹಿಂಗೆ ರೋದನೆ ಕೊಟ್ರು ಸರ್. ಹಣ್ಣು, ಕಡುಬು, ಹಾಲು, ಹಂಪೆಲ್ಲ ತಂದ್ಕೊಟ್ರು ಸರ್. ನಾನು ಹಂಗೆ ತಿನ್ಕೊಂಡ್ ಆರಾಮಾಗಿದ್ದೆ. ಒಂದ್ ದಿವಸ ಹಿಂಗೆ ಬಾ ಆಚೆ ಹೋಗೋಣ ಅಂದ್ರು ಸರ್. ನಾನು ಸರಿ ಅಂತ ಹೋದೆ. ನೋಡಿದ್ರೆ ನದಿಗೆ ಎಸ್ಬಿಟ್ಟು ಹೊಂಟೋದ್ರು ಸರ್ ನನ್ನ.